ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಬನ್ನಿ, ದೀಪಾವಳಿ ಹಬ್ಬದಲ್ಲಿ ಉಳಿದಿರ್ತಕ್ಕಂಥ ತೆಂಗಿನಕಾಯಿಯಲ್ಲಿ ಒಂದು ಒಳ್ಳೆ ಸ್ವೀಟ್ ಮಾಡಿಬಿಡೋಣ. ಬನ್ನಿ, ವಿಡಿಯೋನ ಶುರು ಮಾಡಿಬಿಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಅರ್ಧ ಬಟ್ಲು ಕೊಬ್ಬರಿಯಲ್ಲಿ ಒಂದು ಕಾಯಿ ಒಡೆದ ಮೇಲೆ ಅರ್ಧ ಎತ್ತಿಟ್ಟೆ, ಅರ್ಧನ ಉಪಯೋಗಿಸಿದ್ದೀನಿ. ಇದನ್ನು ನಾನೀಗ ವಾಶ್ ಮಾಡ್ಕೊಂಬಂದಿದ್ದೀನಿ. ನೋಡಿಯಪ್ಪ, ವಾಶ್ ಮಾಡ್ತೀನಿ ಅಂದ ತಕ್ಷಣ ಏನೋ ಸಿಕ್ತಲ್ಲಿ, ಏನೂ ಸಿಕ್ಕಿಲ್ಲಪ್ಪ, ತಪ್ಪು ತಿಳ್ಕೊಬೇಡಿ, ಈ ಚಿಪ್ಪಿಂದ ಅಷ್ಟೇ ಸಿಕ್ಕಿರೋದು. ಸ್ನೇಹಿತರೆ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ, ಹಾಗೆ ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ, ಮೋನೋ ಆಗಲಿ ಅಂತ ಹಾರೈಸಿ ಅಂತ ಕೇಳ್ಕೊತ, ಇದನ್ನು ನಾನು ಏನು ವಿಡಿಯೋ ಹಾಕ್ತೀನ ದಯವಿಟ್ಟು ಶೇರ್ ಮಾಡಿ. ಹಾಗೆ ಒಂದು ಏನದು ಕುದುರೆ ಲಾಳದ್ದು ವಿಡಿಯೋ ಹಾಕಿದ್ದೆ, ಎಲ್ಲರೂ ತುಂಬ ಜನ ರೆಸ್ಪಾನ್ಸ್ ಮಾಡಿದ್ದಾರೆ. ಆದರೆ ಕೆಲವು ಎರಡು ಬ್ಯಾಡ್ ಕಮೆಂಟ್ ಬಂದಿತ್ತು. ಏನಪ್ಪ ಅಂದರೆ ನಮ್ಮ ಮನೆಯಲ್ಲಿದೆ ಇದು ಸುಳ್ಳು ಅನ್ನೋ ಒಂದು ಕಮೆಂಟ್ ಬಂತು. ಅವ್ರಿಗೆ ನಾನು ಮತ್ತೆ ತಿರ್ಗಾ ಹೇಳಿದ್ದೀನಿ, ಸುಳ್ಳು ಅಂತ ಹೇಳಬೇಡಿ, ದಯವಿಟ್ಟು ನೀವು ಕೆಲಸ ಮಾಡಿ, ದೇವರನ್ನ ಪೂಜೆ ಮಾಡಿ ಕೆಲಸ ಮಾಡಿ. ನಾನು ಕೆಲಸ ಮಾಡಬೇಡಿ ಅಂತಂದೇಳಿ ಆ ವಿಡಿಯೋದಲ್ಲಿ ಹೇಳಿಲ್ಲ. ನೀವು ಏನು ಕೆಲಸ ಮಾಡ್ತೀರೋ ಅದರಲ್ಲಿ ಏನಾಗುತ್ತಪ್ಪ ಅಂದರೆ ಇನ್ಕ್ರೀಸ್ ಆಗ್ತೀವಿ ನಾವು. ಕೆಲವೊಂದು ಸಲ ಏನಾಗುತ್ತೆ, ನನ್ನದೇ ಉದಾಹರಣೆ ಹೇಳ್ಕೊತೀನಿ ನಾನು. ಕೈಯಲ್ಲಿ 100 ರೂಪಾಯಿ ಇರೋದೇ ಇಲ್ಲ ನಮ್ಮ ಹತ್ರ. ಒಂದೊಂದು ಸಲ ಸಾಲ ಮಾಡೋಂಥ ಪರಿಸ್ಥಿತಿ, ಯಾರ ಹತ್ರ 100 ರೂಪಾಯಿ ಇಸ್ಕೊತೀವಿ, ಮೊಮ್ಮಕ್ಕಳು ಬಂದಿದ್ದಾರೆ ಅಂದ್ಕೊಂಡು ಹೇಳಿ ಖರ್ಚಾಗುತ್ತೆ, ಮತ್ತೊಂದು ತೀರ್ಸೋ ಜವಾಬ್ದಾರಿ ನಮಗೆ ಇರುತ್ತೆ, ಬಟ್ ತೀರ್ಸೋಕ್ಕಾಗ್ತಿರಲ್ಲ. ಇಂಥವೆಲ್ಲ ಸಣ್ಣ ಪುಟ್ಟ ಏನು ಸಮಸ್ಯೆ ಇರ್ತಾವಲ್ಲ ಅವೆಲ್ಲ ತೀರ್ತವೆ. ಅದೊಂದು ಲಕ್ಷ್ಮಿ, ಎಲ್ಲ ನಾನು ಇಟ್ಟಿರೋದು ಲಕ್ಷ್ಮಿ. ಲವಂಚ ಹಾಕಿದ್ದೀನಿ, ಹಾಗೆ ಗುಲ್ಗಂಜ ಹಾಕಿದ್ದೀನಿ, ಕುದುರೆ ಲಾಳ ಇಟ್ಟಿದ್ದೀನಿ. ನೋಡಿ ಸ್ನೇಹಿತರೆ, ನಿಮಗೆ ಇಷ್ಟ ಇಲ್ಲ ಅಂದರೆ ದಯವಿಟ್ಟು ಬೇಡ. ಇಷ್ಟ ಇದ್ದವರು ಮಾಡಲಿ, ಮುಂದುವರಿಲಿ ಅವರು. ಎಲ್ಲದರಲ್ಲೂ ಒಂದು ಕೆಲಸದಲ್ಲಿ ಮುಂದುವರಿಲಿ, ಒಂದು ವಿದ್ಯೆದಲ್ಲಿ ಮುಂದುವರಿಲಿ. ಆಮೇಲೆ ಮನೆಯಲ್ಲಿ ಶಾಂತಿ, ಸಮಾಧಾನ, ಸುಖ ಎಲ್ಲ ಸಿಗುತ್ತೆ. ಆಮೇಲೆ ಏನಪ್ಪ ಅಂತ ಆರ್ಥಿಕವಾಗಿ ಸಮೃದ್ಧಿ ಆಗ್ತೀವಿ, ಇಲ್ಲ ಅನ್ನೋ ಪರಿಸ್ಥಿತಿ ಬರಲ್ಲ ನಮಗೇನಪ್ಪ. 1 kg ಇಲ್ಲ ಅಂದರೆ ಮನೇಲಿ ಅಟ್ಲೀಸ್ಟ್ ಒಂದು ಅರ್ಧ kgನಾದರೂ ಸಾಮಾನ್ಯ ಇರುತ್ತೆ. ದಯವಿಟ್ಟು ಬ್ಯಾಡ್ ಕಮೆಂಟ್ ಮಾಡಬೇಡಿ. ನಿಮಗೆ ಬೇಡ ಅಂದ್ರೆ ಬಿಟ್ಬಿಡಿ, ಒಂದೇ ಬ್ಯಾಡ್ ಕಮೆಂಟ್ ಬಂದಿದ್ದು ಬಿಡಿ. ಮತ್ತೇನಪ್ಪ ಅಂತಂತಂದರೆ ಈಗ ನೋಡಿ, ನಾನು ಆ ಹಬ್ಬ ಅಂತಂದೇಳಿ ಏನು ಮಾಡಿದ್ದೀವಿ ಅಂತಂದರೆ ಹಸಿಕಾಯಿ ಎಲ್ಲ ದೇವ್ರಿಗೂ ಒಡಿಸ್ತೀವಿ. ಲಕ್ಷ್ಮೀ ಪೂಜೆ, ಅಮಾವಾಸ್ಯೆ ಪೂಜೆ, ಆಮೇಲೆ ನರಕ ಚತುರ್ದಶಿ ಪೂಜೆ ಇವೆಲ್ಲ ಬರುತ್ತಲ್ವ. ಅದಕ್ಕೇನು ಮಾಡ್ತೀವಿ ನೋಡಿ, ಒಂದು ಕಾಯಿನ ಸುಮ್ಮನೆ ವೇಸ್ಟ್ ಮಾಡಬಾರ್ದು. ಕೆಲವೊಂದು ಕಾಯಿದು ನಾನು ತೋರಿಸ್ತೀನಿ. ಫಸ್ಟ್ನೇ ಐಟಮ್ ಏನಪ್ಪ ಅಂದರೆ ಇವತ್ತು ಕಾಯಿಂದ ಹಲ್ವ ಮಾಡ್ತಾಯಿದ್ದೀನಿ. ಇದಕ್ಕೇನು ಬೇಡ, ತೆಂಗಿನಕಾಯಿ ಹೋಳು ಮಾಡ್ಕೊಳ್ಳಿ, ಹಾಗೆ ಕಸ್ಟರ್ಡ್ ಇದು ಕಾರ್ನ್ಫ್ಲೋರ್ ಬೇಕಾಗುತ್ತೆ ಅಷ್ಟೇ. ಕಾರ್ನ್ಫ್ಲೋರು, ಆಮೇಲೆ ಮತ್ತೇನಪ್ಪ ಅಂದರೆ ಸಕ್ಕರೆ, ಒಂದು ಸ್ವಲ್ಪ ಏಲಕ್ಕಿ ಪೌಡ್ರ್ ಅಷ್ಟು. ಅದನ್ನು ಬಿಟ್ಟರೆ ನೀವು ಏಲಕ್ಕಿ ಪೌಡ್ರ್ ಉಪಯೋಗಿಸಿ ಬಿಡಿ, ಅದು ಬೇಡ ನಿಮಗೆ. 3 ಪದಾರ್ಥ ಇದ್ದರೆ ಸಾಕು, ಕೋಕೋನಟ್ ಹಲ್ವಾ ರೆಡಿಯಾಗಿರುತ್ತೆ. ನೋಡಿ, ಈಗ ಇದನ್ನು ಮಿಕ್ಸಿಗೆ ಹಾಕೊಂಡ್ಬಂದ್ಬಿಡ್ತೀನಿ. ನೋಡಿ ಸ್ನೇಹಿತರೀಗ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಆದಷ್ಟು ನುಣ್ಣು ರುಬ್ಕೊಂಡ್ಬಂದ್ಬಿಡಿ.
ಸಾಕು ಕೈ. ನೋಡಿ, ನಾನು ಟೀ ಸೋಸೋದು ತೊಗೊಂಡಿಲ್ಲ, ಸುಮ್ಮನೆ ಲೇಟ್ ಆಗುತ್ತೆ ಅಂದ್ಕೊಂಡು ಹೇಳಿ ಜರಡಿನೇ ತೊಗೊಂಡ್ಬಿಟ್ಟಿದ್ದೀನಿ. ಇದನ್ನ ಸ್ವಲ್ಪ ಸೋಸ್ಕೋಬೇಕಾಗತ್ತೆ ನೋಡಿ. ಅದೆಲ್ಲ ಹಾಲು ಬೇಕಲ್ವಾ, ಕ್ಲೀನಾಗಿ ಸೋಸ್ಕೊಂಬಿಡೋಣ. ನೋಡಿ, ಈ ರೀತಿ ನೀವು ಬೇಗ ಆಗುತ್ತೆ ಕೆಲಸ ಅಷ್ಟೇ. ಸ್ವಲ್ಪ ಸ್ವಲ್ಪನೇ ತೊಗೊಂಡು ನೀಟಾಗಿ ಹಿಂಡ್ಕೊಂಬಿಡಿ, ಬೇಗ ಆಗುತ್ತೆ ಕೆಲಸ. ಬೇಕಿದ್ರೆ ಅದನ್ನು ಹಿಂಡಿದ್ದು ಚರಟ ಏನಿರುತ್ತಲ್ಲ, ಅದಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಕಿ ಕುದಿಸಿ ಚಪಾತಿಗಾದ್ರಾಗಲಿ ರೊಟ್ಟಿಗಾದ್ರಾಗಲಿ ಉಪಯೋಗ್ಸೋಕೆ ಬರುತ್ತೆ ನೋಡಿ. ಹಾಗೆ ಏನು ಮತ್ತು ಅದನ್ನೇನು ಮತ್ತೆ ಚೆಲ್ಲಕ್ಕೆ ಹೋಗಬೇಡಿ. ನೋಡಿ, ಹಾಲು ಇಷ್ಟು ಬಂದಿದೆ. ನಾನು ಇದಕ್ಕೆ ಒಂದು 3/4 ಬೌಲು ಸಕ್ಕರೆ ಹಾಕ್ತಾಯಿದ್ದೀನಿ. ಹಾಗೆ 1-2 ಸ್ಪೂನು ಕಾರ್ನ್ಫ್ಲೋರ್ನ ನೀರಲ್ಲಿ ಕಲಿಸ್ಕೊಂಡು ನೀಟಾಗಿ ಒಂದು ಗಂಟೆಲ್ದೇ ಕಲಿಸ್ಕೊಂಬಿಡಿ. ಓಕೆ, ಇದನ್ನೆಲ್ಲವನ್ನ ಹಾಕಿ ಒಂದು ಸಲ ನೀವು ಒಂದು ಸಣ್ಣ ಸ್ಪೂನಿಂದ ಕೈಯಾಡಿ. ಈಗ ಬನ್ನಿ ಒಲೆ ಮೇಲೆ ಇಟ್ಬಿಡೋಣ. ನೋಡಿ, ಸಣ್ಣಕ್ಕೆ ಮೀಡಿಯಮ್ ಉರಿಯಲ್ಲಿ ನಾನು ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ 1 ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಓಕೆ, ನೋಡಿ, ತುಪ್ಪ, ಸಕ್ಕರೆ, ಹಾಗೆ ಇನ್ನೊಂದೇನಪ್ಪ ಕಾರ್ನ್ಫ್ಲೋರ್. ಕೈ ಬಿಟ್ಟು ಬಿಡ್ದೇನೆ ನೀವು ಚೆನ್ನಾಗಿ ಗಟ್ಟಿ ಆಗೋ ತನಕ ಸ್ವಲ್ಪ ಕೈ ಆಡ್ಕೊತಾರೆ. ಯಾಕಂದರೆ ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ನಾನು ದಪ್ಪ ತಳದ ಬಾಣಲಿ ಉಪಯೋಗಿಸ್ತಾ ಇರೋದ್ರಿಂದ ಭಯ ಇಲ್ಲ. ಈಗ ನೋಡಿ, ಚಿಕ್ಕದಾಗಿ ಕಾಣಿಸ್ತಾ ಇರ್ಬೋದು ನಿಮಗೆ, ಕುದಿ ಬರ್ತಾ ಇದೆ ಚಿಕ್ಕದಾಗಿ. ಇನ್ನೂ ಚೆನ್ನಾಗಿ ಕುದಿದು ಅದು ಗಟ್ಟಿ ಆಗಬೇಕು. ಈ ಥರ ಕೈ ಆಡ್ಕೊತಾನೇ ಇರಿ. ಒಂದು 10 ನಿಮಿಷ ಟೈಮ್ ಕೊಟ್ಟರೆ ಸಾಕು, ಈ ಹಲ್ವ ರೆಡಿ ಆಗಿಬಿಡುತ್ತೆ ನೋಡಿ. ಕುದಿ ಹತ್ತುತ್ತ ಅಂತಂದು ಹೇಳಿ ಕೈ ಬಿಡಬೇಡಿ ದಯವಿಟ್ಟು. ನೋಡಿ, ಗಟ್ಟಿ ಹಾಕೆ ಅಂತ ಬರ್ತಾ ಇದೆ. ಚೆನ್ನಾಗಿ ಕುದ್ದು ಗಟ್ಟಿ ಆಗಬೇಕದು. ನೋಡಿ, ಈ ರೀತಿ ಗಟ್ಟಿ ಆಗ್ತಾ ಬರ್ತಾ ಇದೆ. ಈಗ ಇನ್ನೂ ಇಷ್ಟು ಗಟ್ಟಿ ಆದರೆ ಸಾಲದು, ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕಿದು. ನಾವು ಇನ್ನೂ ಕೈ ಆಡ್ಕೊತಾನೆ ಇರಬೇಕಾಗತ್ತೆ. ನೋಡಿ, ಈ ತಳ ಬಿಟ್ಟು ಬರ್ತಾ ಇದೆ, ಇನ್ನು ಸ್ವಲ್ಪ ಗಟ್ಟಿ ಆಗಲಿ ಇದು. ಸ್ನೇಹಿತರೆ, ಈಗ ನೋಡಿ ಇಷ್ಟು ಗಟ್ಟಿಯಾಗಿದೆ. ನಾನು ಒಂದು ಬೌಲ್ಗೆ ಸ್ವಲ್ಪ ಎಣ್ಣೆ ಸವರಿ ಇದನ್ನು ಸುರು ಬಿಡ್ತೀನಿ ನೋಡಿ. ನೋಡಿ, ಈ ರೀತಿ ರೆಡಿಯಾಗಿದೆ. ನಾನು ಬೌಲ್ನಲ್ಲಿ ಹಾಕಿಟ್ಟಿದ್ದೆ, ಕರೆಂಟ್ ಹೋಗಿತ್ತು, ಅದನ್ನು ಡಬ್ಬ ಹಾಕಿ ತೋರಿಸ್ಲಿಕ್ಕೆ ಕರೆಂಟ್ ಹೋಗಿರೋ, ಈ ಕರೆಂಟ್ ಬಂತು ಅಂತಂದೇಳಿ ಆಲ್ರೆಡಿ ತಟ್ಟೆಗೆ ಹಾಕಿದ್ದೆ, ತೋರಿಸ್ತಾ ಇದ್ದೀನಿ ನೋಡಿ. ಈಗ ಕಟ್ ಮಾಡ್ತಾನೆ.
ಒಂದು ನಿಮಿಷ ಕೊಡಿ. ನೋಡಿ, ಇದು ಯಾವ ರೀತಿ ಬಂದಿದೆ ಅಂತಂದರೆ, ನಾವು ಗಿಣ್ಣು ತಯಾರು ಮಾಡ್ತೀವಲ್ಲ, ಆ ರೀತಿ ಬಂದಿದೆ ನೋಡಿ. ನೋಡಿದ್ರಲ್ಲ ಹೆಂಗೆ ನಡುಗ್ತಾ ಇದೆ ಅಂದ್ಕೊಂಡು ಹೇಳಿ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ನೀವು ಒಂದ್ಸಲ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಗಿಸೋದ್ಕಿಂತ ಮೊದಲು ಸಬ್ಸ್ಕ್ರೈಬ್ ಆಗದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕು ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.